Hi friends, welcome back to Shree Kannada vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನೋಡ್ತಾ ಇರ್ಬೋದು, ನಾನು ಊರಿಗೆ ಹೋಗಿದ್ದೆ. ಊರಿಂದ ಬಂದಮೇಲೆ ತುಂಬ ಅಂದರೆ ತುಂಬ ಕೆಲಸಗಳಿದ್ವು. ಎಲ್ಲ ಹಂಗೆ ಬಿಟ್ಟಿದ್ದರು ನಮ್ಮ ಮನೆಯವರು. ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಹೋಗಿದ್ದೆ ಊರಿಗೆ. ಊರಿಂದ ಬಂದಮೇಲೆ ತುಂಬಾ ಕೆಲಸಗಳು ಗೊತ್ತೇ ಇರುತ್ತೆ. ಎಲ್ಲಾದರೂ ಊರಿಗೆ ಹೋಗ್ಬಿಟ್ರೆ ಕೆಲಸಗಳೆಲ್ಲ ಹಾಗೆ ಬಾಕಿ ಉಳಿದಿರುತ್ತೆ. ಬಂದು ಈ ಥರ ಫುಲ್ ಬ್ಯುಸಿ ಅನಿಸುತ್ತೆ. ಯಾವ ಊರಿಗೆ ಹೋಗೋದು ಬೇಡ, ಎಲ್ಲಿಗೆ ಹೋಗೋದು ಬೇಡ ಅನಿಸ್ಬಿಡುತ್ತೆ. ಅಷ್ಟು ಸ್ಟಾಕ್ ಇರುತ್ತೆ ಕೆಲಸಗಳಾಗಲಿ, ಬಟ್ಟೆಗಳಾಗಲಿ, ಏನೇ ಆಗಲಿ ಎಲ್ಲ ಗಲೀಜು ಗಲೀಜಾಗಿರುತ್ತಲ್ವ, ಹಾಗೆ ಹಾಗಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಪ್ರೆಗ್ನೆನ್ಸಿಲಿ ನನ್ನ ದಿನಚರಿ ಅಂದರೆ ನಾನು ಹೇಗೆಲ್ಲ ಕೆಲಸಗಳನ್ನ ಮಾಡ್ಕೊಳ್ತೀನಿ ಅಂತ ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ಟೆಗಳೆಲ್ಲ ಇದ್ವು, ಹಾಗೆ ಸ್ಟಾಕ್ ಇದ್ವು. ಬಟ್ಟೆಗಳನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು, ನಾನೇ ತೊಳೆಯೋದಿಲ್ಲ, ವಾಷಿಂಗ್ ಮಿಷಿನೆಲ್ಲ ಹಾಕಿರ್ತೀನಿ. ವಾಷಿಂಗ್ ಮಿಷಿನ್ ಹಾಕಿದ್ದೀನಿ. ಬಟ್ಟೆಗಳನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಬಟ್ಟೆಗಳೆಲ್ಲ ಒಣಹಾಕ್ದೆ. ಹಿಂದಗಡೆ ಬಿಸಿಲಿತ್ತು ಕಾಂಪೌಂಡಲ್ಲಿ, ಹಾಗಾಗಿ ಅಲ್ಲೇ ಚೆನ್ನಾಗಿ ಒಣಗುತ್ತೆ ಅಂತ ಅಲ್ಲೇ ಒಣಹಾಕ್ದೆ. ಚೆನ್ನಾಗಿ ಒಣಗುತ್ತೆ, ಯಾಕೆಂದರೆ ಇವಾಗ ಸಖತ್ತು ಬಿಸಿಲು, ಸೆಕೆ ತಡ್ಕೊಳ್ಳೋದಕ್ಕೆ ಆಗಲ್ಲ. ಯಾರಾದರೂ ಪ್ರೆಗ್ನೆಂಟ್ ಇದ್ಬಿಟ್ರೆ ಮುಗ್ದೇ ಹೋಯಿತು, ಅವ್ರ ಕತೆನೇ ಮುಗೀತು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಸೆಕೆ ತಡ್ಕೊಳಕ್ಕಾಗೋದಿಲ್ಲ. ಪ್ರೆಗ್ನೆಂಟ್ ಪ್ರೆಗ್ನೆನ್ಸಿ ಇರೋರಂತೂ ಫುಲ್ಲು ಸಫರ್ ಅಂದರೆ ಅಷ್ಟು ಸಫರ್ ಪಡ್ತಾರೆ. ನಾನು ಈಗ ಅನುಭವಿಸ್ತಾ ಇದ್ದೀನಿ, ಅಷ್ಟು ಸೆಕೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಷ್ಟು ಫ್ಯಾನ್ ಹಾಕಿದ್ರು ಏನೇ ಮಾಡಿದರೂ ಸೆಕೆ, ಐದು ನಿಮಿಷ ಫ್ಯಾನ್ ಆಫ್ ಮಾಡಿದರೆ ಮುಗ್ದೇ ಹೋಯ್ತು ಕತೆ, ಹಾಗಾಗುತ್ತೆ. ಮಾಮೂಲಿ ಮಾಮೂಲಿ ಸೆಕೆ ಇರುತ್ತೆ, ಆದರೆ ಈ ಸೆಕೆಗಾಲದಲ್ಲಂತೂ ಸಖತ್ತು ಸೆಕೆ, ಅಷ್ಟು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಡುಗೆ ಮನೇಲಂತೂ ನಿಂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಲ್ಲಿ ಪಾತ್ರೆಗಳೆಲ್ಲ ತೊಳೆದಿದ್ದವನ್ನೆಲ್ಲ ಜೋಡಿಸ್ದೆ. ಜೋಡಿಸ್ಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಬೆಳಗ್ಗೆ ಮಾಡಿದ್ದಿತ್ತಲ್ವ, ಅದನ್ನು ತೆಗಿತಾ ಇದ್ದೀನಿ ಸಿಂಕಲ್ಲಿ.
ನಮ್ಮ ಸಿಂಕಲ್ಲಿ ಅಂದರೆ ನಾವು ಸಿಂಟೆಕ್ಸ್ ಏನು ಹಾಕ್ಸಿಲ್ಲ, ದಿನ ನೀರು ಬಿಡ್ತಾರಲ್ವ, ಹಾಗಾಗಿ ಅದೇ ಕನೆಕ್ಷನ್ ಕೊಟ್ಕೊಂಡಿದ್ದೀವಿ. ಅಂದರೆ ನೀರು ಬಿಟ್ಟಾಗ ಚೆನ್ನಾಗಿ ಬರುತ್ತೆ, ಆವಾಗಲೇ ತೊಳ್ಕೊಂಡಿರ್ತೀನಿ ಬಟ್ಟೆಗಳನ್ನೆಲ್ಲವ, ಸಾರಿ ಪಾತ್ರೆಗಳನ್ನ. ಇಲ್ಲಿ ಗ್ಯಾಸ್ ಎಲ್ಲ ಒರೆಸ್ತಾ ಇದ್ದೇವೆ. ಈಗ ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು. ಯಾಕಪ್ಪ ಅಂದರೆ ಇಲ್ಲಿ ಟ್ಯಾಕ್ಟ್ರಿ ಹಳ್ಳಿ ಜನಗಳಿಗೆ ಗೊತ್ತಿರುತ್ತೆ, ಈ ಕಾಲದಲ್ಲಿ ಮಣ್ಣು ಹೊಡೆಸ್ತಾರೆ ತೋಟಗಳಿಗೆ. ಅಂದರೆ ಎಲ್ಲಾದರೂ ಮಣ್ಣು ಬೇಕು ಅಂದರೆ ಕೆರೆಯಿಂದ ತೆಗೆದು ಮಣ್ಣುಗಳನ್ನ ಹೊಡಿತಾರೆ ಟ್ಯಾಕ್ಟ್ರಿಲಿ. ಅದು ನಮ್ಮನೆ ರೋಡ್ ಪಕ್ಕನೇ ಇದೆಯಾ, ಹಾಗಾಗಿ ಸಖತ್ ಅಂದರೆ ಸಖತ್ತು ಧೂಳು, ಫುಲ್ಲು ಧೂಳು. ಅದರಲ್ಲೂ ಒಂದು ವಾರ ಹದಿನೈದು ದಿವಸ ಆಯಿತು ನಾನು ಊರಿಗೆ ಹೋಗಿ. ವಾರ ಹದಿನೈದು ದಿವಸ ಅಂದರೆ ಎಷ್ಟು ಧೂಳಾಗಿರುತ್ತೆ ಹೇಳಿ, ಅಷ್ಟು ಸಖತ್ತು ಧೂಳಾಗಿತ್ತು. ಅದಕ್ಕೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ತಾ ಬರ್ತಾಯಿದ್ದೆ. ಎಷ್ಟು ಕೆಲಸ ಮಾಡಿದರು, ಎಷ್ಟು ಕ್ಲೀನ್ ಮಾಡಿದರು ಅಷ್ಟೇ. ಅಂದರೆ ಈಗೊಂದು ಒಂದು ತಿಂಗಳ ಒಂದು ಹದಿನೈದು ಇಪ್ಪತ್ತು ದಿವಸ ಆಯ್ತೇನಪ್ಪ ಟ್ಯಾಕ್ಟ್ರಿ ಹೊಡಿಯೋಕೆ ಹಿಡ್ದು. ಒಂದಲ್ಲ ಎರಡಲ್ಲ ಒಂದು ಹತ್ತು ಹದಿನೈದು ಟ್ಯಾಕ್ಟ್ರಿಗಳು ಓಡಾಡ್ತವೆ. ಅದಕ್ಕೆ ಸಖತ್ತು ಧೂಳು. ನಾನು ದಿನಾ ಈಗ ಒರೆಸ್ಕೊತಾ ಇರ್ತೀನಿ, ಆದರೂ ದಿನಾ ಧೂಳು. ಅದನ್ನ ನೋಡ್ಕೊಂಡಿರೋದಕ್ಕೂ ಆಗೋದಿಲ್ಲ, ಸಖತ್ತು ಧೂಳಿರುತ್ತೆ. ಆದರೂ ಕೆಲಸ ಮಾಡೋದಕ್ಕಾಗೋದಿಲ್ಲ, ಏನು ಮಾಡೋದು, ಧೂಳು ನೋಡ್ಕೊಂಡಿರೋದಕ್ಕಾಗಲ್ಲ ಅಲ್ವಾ. ಹಾಗಾಗಿ ಹೆಂಗಾದರೂ ಆಯಿತು ಅಂತ ಮಾಡ್ಕೋತೀನಿ. ಹೆಣ್ಮಕ್ಳಿಗಂತೂ ಮನೇಲಿ ಎಷ್ಟು ಕ್ಲೀನು ಎಷ್ಟು ಕೆಲಸ ಮಾಡಿದರೂ ಆಗೋದೇ ಇಲ್ಲ. ಮನೇಲಿ ಗಂಡಸ್ರು ಹೇಳ್ತಾರೆ, ಮನೇಲಿ ಇರ್ತೀಯಪ್ಪ ಏನು ಮಾಡೋದಿಲ್ಲ ಏನಿಲ್ಲ, ಎಲ್ಲ ಹಂಗಂಗೆ ಇರುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ಅವರೇನು ಹೇಳ್ತಾರೆ, ಮನೇಲಿ ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ. ಹೇಳಿದ್ನಲ್ವ, ಹೆಂಗಾದ್ರೂ ಒಂದು, ಅದರಲ್ಲೂ ಮಕ್ಕಳಿರೋ ಮನೆ ಅಂತೂ ಫುಲ್ಲು ಗಜಿಬಿಜಿ ಗಜಿಬಿಜಿ ಆಗಿರುತ್ತೆ ಮನೆ. ಎಷ್ಟು ಕ್ಲೀನ್ ಮಾಡಿದರೂ ಒಂದು ಹತ್ರ ಕ್ಲೀನ್ ಮಾಡ್ಕೊಂಬಂದರೆ ಇನ್ನೊಂದು ಹತ್ರ ಎಲ್ಲ ಎಳೆದಿರ್ತಾರೆ ಮಕ್ಕಳು. ನನ್ನ ಮಗನೂ ಹಂಗೆ. ಮೇಲ್ಗಡೆ ಕ್ಲೀನ್ ಮಾಡಿಕೊಂಡೆ ಇವಾಗ. ಮೇಲೆಲ್ಲ ಕ್ಲೀನ್ ಮಾಡಾದಮೇಲೆ ಕೆಳಗಡೆ ಸ್ವಲ್ಪ ಇದೆ ನೋಡಿ, ಎಲ್ಲ ರಂಪಾಗಿದೆ ಅಂತ. ರಂಪನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಮುಂದ್ಗಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಮತ್ತು ಫ್ರೆಂಡ್ಸ್, ಈ ಈ ಪ್ರೆಗ್ನೆನ್ಸಿಲಿ ಹೆಣ್ಮಕ್ಳು ತುಂಬ ಅಂದರೆ ತುಂಬ ಕಷ್ಟಪಡ್ತಾರೆ. ಕೆಲವರಲ್ಲಿ ಅಂದರೆ ಎಲ್ಲರೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಒಬ್ಬರು ವೀಕ್ ಇರ್ತಾರೆ, ಒಬ್ಬರು ಸ್ಟ್ರೆಂತಾಗಿ ಚೆನ್ನಾಗಿರ್ತಾರೆ, ಸ್ಟ್ರಾಂಗಾಗಿ. ಅಂಥವ್ರು ವೀಕ್ ಇರ್ತಾರಲ್ವ, ಅವರೊಂದು ಸ್ವಲ್ಪ ಈ ಟೈಮಲ್ಲಿ ತುಂಬ ಸುಸ್ತು ಅನ್ನೋದು, ಆಮೇಲೆ ಈ ಥರ ಕೆಲಸ ಮಾಡೋದಕ್ಕಾಗೋದಿಲ್ಲ, ಆ ಥರ ಅನಿಸುತ್ತೆ. ಏನು ಮಾಡೋದಕ್ಕಾಗಲ್ಲ, ಎಲ್ಲರೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಆದರೆ ನನಗೆ ಸಖತ್ತು ಇದರಲ್ಲಿ ಗ್ಯಾಸ್ಟ್ರಿಕ್ಕು, ಆಮೇಲೆ ಲೂಸ್ ಮೋಷನ್ನು, ಒಂದೆರಡು ಒಂದೆರಡು ಸರಿ ಲೂಸ್ ಮೋಷನ್ನು ಈ ಥರ ಎಲ್ಲ ಆಗಿತ್ತು. ಹಾಗಾಗಿ ಹೋಗಿದ್ದೆ ಊರಿಗೆ. ಊರಿಗೆ ಹೋಗಿ ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಬಿಟ್ಟು ಸಖತ್ತು ಅಂದರೆ ಮಧ್ಯರಾತ್ರಿ ಎರಡು ಗಂಟೆಗೇ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಅಷ್ಟು ಒಂಥರ ಈ ಪ್ರೆಗ್ನೆನ್ಸಿಲೇ ನನಗೆ ಆ ಥರ ಅನ್ನಿಸ್ತಾ ಇರೋದು. ಏನು ಮಾಡೋದಕ್ಕಾಗೋದಿಲ್ಲ, ಏನೇ ಬಂದರೂ ಅನುಭವಿಸ್ಬೇಕು ಹೆಣ್ಮಕ್ಳಲ್ವಾ. ಹೆಣ್ಮಕ್ಳು ಅನ್ಭ ಅಂದರೆ ಕಷ್ಟ ಎಲ್ಲ ತಡ್ಕೊಳ್ತಾರೆ ಹೆಣ್ಮಕ್ಳು, ಏನು ಮಾಡೋದಕ್ಕಾಗೋದಿಲ್ಲ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ವೀಡಿಯೋಸ್ ಇಷ್ಟ ಆಗುತ್ತೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರಿಗಾದರೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಲ್ಲಿ ಅಂತೂ ಫುಲ್ ರೆಸ್ಟು ನಮ್ಮ ಮನೇಲಿ, ಅಂದರೆ ನಮ್ಮ ಅಮ್ಮನ ಮನೇಲಿ ಹೋದರೆ ಫುಲ್ ರೆಸ್ಟು, ಇಲ್ಲಿಗೆ ಬಂದರೆ ಸ್ವಲ್ಪ ಕೆಲಸ. ಇಲ್ಲಿ ಯಾರೂ ಇಲ್ಲ ಅಲ್ವಾ, ಅಲ್ಲಾದರೆ ಅಮ್ಮ ಮಾಡಿಕೊಡ್ತಾರೆ. ನೋಡಿ ಇವಾಗ ಎಲ್ಲ ಕೆಲಸಗಳಾಯಿತು. ಒಂದು ಕಡೆಯಿಂದ ನೀಟ್ ಮಾಡಿಕೊಂಡೆ. ನೀಟ್ ಮಾಡ್ಕೊಂಬಿಟ್ಟು ಮುಂದ್ಗಡೆ ಹೋಗಬೇಕು. ರೂಮಲ್ಲಿ ಬಟ್ಟೆಗಳಿದ್ದಾವೆ, ಬಟ್ಟೆಗಳು ಮಡಿಸ್ಬೇಕು. ಬಟ್ಟೆಗಳೆಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿ ಎಲ್ಲ ಒಣಗಾಕಿ ಹೋಗಿದ್ದೆ. ಅದನ್ನೆಲ್ಲ ತೆಗೆದ್ಬಿಟ್ಟು ಮಂಚದ ಮೇಲೆ ಹಾಕಿದ್ರು ನಮ್ಮ ಮನೆಯವರು. ನೋಡಿ, ಇದು ನಮ್ಮ ಮನೆಯವ್ರ ಮಧ್ಯಾಹ್ನ ಊಟಕ್ಕೆ ಬಂದಿದ್ದರು. ಸಾಂಬಾರು, ಬಸ್ಸಾರು ಮತ್ತು ಮೊಳಕೆ ಹುಳಿ, ಮೊಳಕೆ ಕಟ್ಟಿದ ಮೊಳಕೆ ಹುಳಿ ಕಾಳು ಬಸ್ಸಾರು ಮಾಡಿದ್ದೆ, ಮುದ್ದೆ ಹಾಗೆ ಊಟ ಮಾಡಿಕೊಂಡು ಹೋದರು. ನೋಡ್ತಾ ಇರ್ಬೋದು, ಸಖತ್ ಅಂದರೆ ಸಖತ್ತು ಬಟ್ಟೆ, ತುಂಬ ಬಟ್ಟೆಗಳಿದ್ವು. ಬಟ್ಟೆಗಳನ್ನು ಈ ಬಟ್ಟೆ ತೊಳಿಬೋದು, ಎಷ್ಟಾದರೂ ಬಟ್ಟೆ ತೊಳೆಯೋಣ.
ಯಾವ ದಿನ ಬಟ್ಟೆ ತೊಳೆಂದ್ರೂ ತೊಳಿಬೋದು, ಆದರೆ ಈ ಬಟ್ಟೆ ಮಡ್ಸೋದಿದೆಯಲ್ಲ ಭಾಳ ಕಷ್ಟ ಅನಿಸುತ್ತೆ, ಕಷ್ಟದ ಕೆಲಸ ಅನಿಸುತ್ತೆ. ಬಟ್ಟೆ ಮಡ್ಸೋದೇ ಒಂದು ಕಷ್ಟದ ಕೆಲಸ ಅನಿಸುತ್ತೆ. ನಮ್ಮ ಮನೇಲಂತೂ ನಾನಂತೂ ಬಟ್ಟೆ ತೊಳೆದ್ಬಿಟ್ರೆ ಎರಡು ಮೂರು ದಿನ ಆದರೂ ಮಡ್ಸೋಕ್ಕೆ ಹೋಗೋದಿಲ್ಲ, ಅಲ್ಲಿ ಇಲ್ಲಿ ಹಾಕಿ ಬಿದ್ದಿರುತ್ತೆ. ಕೊನೆಗೊಂದ್ಸರಿ ನಮ್ಮ ಮನೆಯವ್ರು ಬೈದರೆ ಆಮೇಲೆ ಸ್ಟಾರ್ಟ್ ಮಾಡ್ಕೋತೀನಿ ಬಟ್ಟೆ ಮಡ್ಸೋದಕ್ಕೆ. ನೋಡೋದಕ್ಕಾಗಲ್ಲ, ಏನು ಮಾಡೋದು, ಮಾಡೋದಕ್ಕೂ ಆಗಲ್ಲ ಅಲ್ವಾ ಇವಾಗ ಈ ಟೈಮಲ್ಲಿ. ಹಾಗಾಗಿ ನೋಡಿ, ಬರೀ ನನ್ನ ಮಗನವೇ ಇದ್ದಾವೆ ಬಟ್ಟೆಗಳು. ಎಷ್ಟು ಬಟ್ಟೆಗಳಿದ್ರು ಅವನಂತೂ ಸಾಕಾಗೋದೇ ಇಲ್ಲ ಅಷ್ಟು ಬಟ್ಟೆಗಳು. ಆದರೆ ಬಟ್ಟೆಗಳೆಲ್ಲ ಬಟ್ಟೆಗಳೆಲ್ಲ ಅಂತೀವಿ. ಸೆಕೆ ಅಂತ ಅವನಿಗೆ ಬನಿಯನ್ ತಂದರೆ ಒಂದು ದಿನ ಹಾಕ್ಕೊಂಡು ಅಷ್ಟೇ ಬನಿಯನ್ನ, ಮತ್ತೆ ನಾನು ಹಾಕ್ಕೊಳ್ಳೋದೇ ಇಲ್ಲ ಅಂತ ತೆಗೆದಿಟ್ಟಿದ್ದಾನೆ. ಬನಿಯನ್ ಬನಿಯನ್ನೇ ಹಾಕ್ಕೊಳ್ಳೋದಿಲ್ಲ ಅವನು. ನೋಡಿ, ಇವಾಗ ಎಲ್ಲ ಬಟ್ಟೆಗಳೆಲ್ಲ ಮಡಿಸಿಟ್ಟೆ, ಗಜಿಬಿಜಿ ಆಗಿದೆ, ಏನು ಮಾಡೋದಕ್ಕಾಗಲ್ಲ ಇವಾಗ, ಆಗೋದೇ ಇಲ್ಲ. ಕ್ಲೀನಾಗಿ ಮಡ್ಸಿಟ್ಟದಿ ಮಡ್ಸಿಟ್ಟಿದ್ದೀನಿ ಅಂದರೆ ಅದು ಆರ್ಗನೈಸೇಷನ್ ಮಾಡಬೇಕು. ಆರ್ಗನೈಸ್ ಮಾಡಿದರೆ ನೀಟಾಗಿ ಕಾಣುತ್ತೆ. ಆದರೆ ಇವಾಗ ಆಗೋದಿಲ್ಲ, ಫುಲ್ಲು ಸುಸ್ತು, ಟಯರ್ಡ್ ಆಗಿಬಿಟ್ಟಿದ್ದೀನಿ. ಒಂದು ತಕ್ಕ ಮಟ್ಟಿಗೆ ಕ್ಲೀನ್ ಮುಗೀತು ರೂಮಿಂದು. ಇನ್ನು ಸ್ನಾನ ಮಾಡಬೇಕು ನಾನು. ಬಟ್ಟೆಗಳ ಬಟ್ಟೆ ತೆಗ್ದಿಟ್ಟಿದ್ದೀನಿ. ಇದೊಂದು ರೂಮು, ಮುಂದ್ಗಡೆ ಒಂದಿದೆ ಹಾಲು. ಇದು ಸ್ಟೋರ್ ರೂಮ್ ಥರ ಆಗಿಬಿಟ್ಟಿದೆ ಫುಲ್ಲು, ನಾವೇ ಮಾಡಿರೋದು ಸ್ಟೋರ್ ರೂಮ್ ಥರ, ಆ ಥರ ಆಗಿಬಿಟ್ಟಿದೆ. ಯಾಕೆಂದರೆ ಎಲ್ಲ ಸಾಮಾನು ಇಲ್ಲೇ ಇಟ್ಕೊಂಡಿದ್ದೀವ, ಹಾಗಾಗಿ ಆ ಥರ ಅನಿಸ್ತಾ ಇದೆ. ನೋಡ್ತಾ ಇರ್ಬೋದು, ಇದು ಗೊಬ್ಬರ, ಕೃಷಿ ಇಲಾಖೆಯಲ್ಲಿ ಗೊಬ್ಬರ ಕೊಟ್ಟಿರೋದು ತೋಟಕ್ಕೆ, ತೋಟಕ್ಕೆ ಹಾಕಬೇಕು ಇದನ್ನು ಗೊಬ್ಬರನ. ಮತ್ತು ಇದು ಮಿಷಿನ್ನು, ಬಟ್ಟೆ ಹೊಲಿಯೋ ಮಿಷಿನ್ನು. ಹೊಲಿದೆ ತುಂಬ ದಿನ ಆಯಿತು ಬಟ್ಟೆನ. ಕಿಟಕಿ ಯಾಕಪ್ಪ ಹಾಕಿದೆ ಅಂದರೆ ಆವಾಗಲೇ ಹೇಳ್ತಾ ಇದ್ದೆ, ಸಖತ್ ಅಂದರೆ ಸಖತ್ ಧೂಳು. ಇಲ್ಲಿ ನೋಡ್ತಾ ಇರ್ಬೋದು, ಅದು ಅಕ್ಕಿ ಸೊಸೈಟಿಲಿ ಕೊಡ್ತಾರಲ್ಲ ಅಕ್ಕಿ ರಾಗಿನ ಅಲ್ಲಿ ಕೆಳಗಡೆ ಇಟ್ಕೊಂಡಿದ್ದೀನಿ. ಮತ್ತು ಮೇಲ್ಗಡೆ ದೇವ್ರ ಕೋಣೆ ಥರ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಜಾಸ್ತಿ ಫೋಟೋಸ್ ಏನಿಲ್ಲ, ಒಂದೇ ಒಂದು ಫೋಟೋ ದೇವ್ರದ್ದು, ನಮ್ಮ ಮನೆ ದೇವ್ರದ್ದು, ಮತ್ತು ಚಿಕ್ಕ ಚಿಕ್ಕ ವಿಗ್ರಹಗಳು ಇಟ್ಕೊಂಡಿರೋದು. ಸಪ್ರೇಟಾಗಿ ಅಂತ ದೇವ್ರ ಕೋಣೆ ಏನೂ ಇಲ್ಲ, ಹಾಗಾಗಿ ಅಲ್ಲೇ ಇಟ್ಕೊಂಡಿದ್ದೀನಿ.
ಎಷ್ಟು ನೀಟಾಗಿಟ್ಟರು ಅಷ್ಟೇ ಗಲೀಜು ಗಲೀಜು ಥರ ಕಾಣಿಸುತ್ತೆ.
ಈ ಜೋಲೆ ಇದೆಯಲ್ಲ, ಇದು ಸುಮ್ಮನೆ ಕಟ್ಟಿರೋದು ಇದು ಜೋಲೆ.
ಏಕೆಂದರೆ ಹಾಸಿಗೆಗಳು ರೂಮಲ್ಲಿ ಇಟ್ಟಿದ್ವಿ.
ನನ್ನ ಮಗ ಒಂದು ದಿನಕ್ಕೂ ಈ ಜೋಲೆಲಿ ಮಲಗಿಲ್ಲ, ಸುಮ್ಮನೆ ಇದು ಜೋಲೆ
ರೂಮಲ್ಲಿ ಸ್ವಲ್ಪ ಫ್ರೀ ಇರಬೇಕು ಅಂತ ರೂಮಿಂದ ತೆಗೆದ್ಬಿಟ್ಟು ಇಲ್ಲಿಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಜೋಲೆ ಇದು.
ಕಟ್ಟಿರೋದು.
<laughs> ನಾನು ಇದು ಜೋಲೆ ಕಟ್ಟಿ ಅಂದರೆ ನನ್ನ ಮಗ ನನ್ನ ಮಗ ಏಳು ತಿಂಗಳು ಎಂಟು ಎಂಟು ತಿಂಗಳಲ್ಲಿದ್ದಾಗಲೇನೋ ಜೋಲೆ ಕಟ್ಟಿದ್ದು ಇದು.
ಎಷ್ಟು ಮಾಡ್ತೀರಾ ಕ್ಲೀನು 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 ಚೆನ್ನಾಗಿ.
ಅವನು ಇದುವರೆಗೂ ಒಂದು ದಿನವೂ ಮಲಗಿಲ್ಲ ಅದರಲ್ಲಿ ಜೋಲೆಯಲ್ಲಿ. <laughs> ಹೆದ್ರುತ್ತಾನೆ, ತುಂಬ ಹೆದ್ರುತ್ತಾನೆ. ಯಾಕೆಂದರೆ ಅವನಿಗೆ ಅಭ್ಯಾಸ ಇಲ್ವಲ್ವ. ನಾವು ಜೋಲೆಯಲ್ಲಿ ಮಲಗಿಸಿ ಅಭ್ಯಾಸ ಮಾಡಲಿಲ್ಲ, ಅಂದರೆ ತೊಟ್ಲಲ್ಲಿ ಮಲಗಿಸ್ತಾ ಇದ್ವಿ. ಆಮೇಲೆ ಐದು ತಿಂಗಳಾದಮೇಲೆ ನನ್ನ ಮಗನ ನನ್ನ ಪಕ್ಕನೇ ಮಲಗಿಸ್ಕೋತಾ ಇದ್ನಲ್ಲ, ಹಾಗಾಗಿ ಅವನು ಜೋಲೆಲ್ಲೂ ಮಲ್ಗೋ ಅಭ್ಯಾಸ ಇಲ್ಲ, ತೊಟ್ಲಲ್ಲೂ ಮಲ್ಗೋ ಅಭ್ಯಾಸ ಇಲ್ಲ. ಜೋಲೆಯಲ್ಲಿ ಮಲಗಿದ್ರೆ ತುಂಬ ಹೆದ್ರುತ್ತಾನೆ. ಹಾಗಾಗಿ ಅವ್ನು ಮಲಗ್ತಾನೆ ಇರಲಿಲ್ಲ ಜೋಲೆಯಲ್ಲಿ. ಸುಮ್ಮನೆ ಕಟ್ಟಿದ್ದೀವಿ ಆ ಥರ, ಅಂದರೆ ಒಂದು ಸರಿನೂ ಮಲಗಿಲ್ಲ. ಯಾವಾಗಾದರೂ ಒಂದು ಸರಿ ಈ ಥರ ಕೂತ್ಕೊಂಡ್ಬಿಟ್ಟು ಜೋಕಾಲಿ ಥರ ಆಡ್ತಾರಲ್ಲ, ಆ ಥರ ಆಡ್ತಾನೆ ಅಷ್ಟೇ. ಕೆಲಸ ಮಾಡ್ತಾಯಿದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಅಲ್ಲಿ ಮೂರು ಮೂರು ಗಂಟೆ ಆಯಿತು ಅನಿಸುತ್ತೆ ನೋಡಿ. ಕ್ಲೀನ್ ಮಾಡಿದ್ದೀನಿ, ಆದರೂ ಕ್ಲೀನ್ ಆಗಿರೋ ಥರ ಅನ್ನಿಸ್ತಾನೆ ಇಲ್ಲ, ನೋಡ್ಕೋಬೋದು. ಇಲ್ಲಿ ಹಾಸಿಗೆಗಳು, ಬೆಡ್ಶೀಟ್ಗಳು, ಫ್ಯಾನು, ಮಿಷಿನ್ನು, ಚೀಲಗಳು ಮತ್ತು ದೇವರು ಎಲ್ಲ ಒಂದೇ ಹತ್ರ ಇದೆ. ಇಲ್ಲಿ ರೂಮು, ಇಲ್ಲಿ ಒಂದು ಹಾಲ್ ಥರ ಇದೆ. ನಮ್ಮ ಮನೇಲಿ ಎರಡು ಹಾಲ್ ಥರ ಇದೆ. ಬೀರ್ ಇಟ್ಕೊಂಡಿದ್ದೀವಿ ಇಲ್ಲಿ. ಇದು ಸ್ವಲ್ಪ ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಇರುತ್ತೆ. ಇಲ್ಲಿ ತೋರಿಸ್ತೀನಿ ನಿಮಗೆ. ಎಲ್ಲ ಕಿಟಕಿಗಳ್ನು ಮುಚ್ಚಿಬಿಟ್ಟಿರ್ತೀನಿ ನಾನಂತೂ. ಎಲ್ಲ ಕಿಟಕಿ ಮುಚ್ಚಿ ಲೈಟ್ ಆನ್ ಮಾಡಿಕೊಂಡು ಇರ್ತೀನಿ. ನೋಡಿರಿ, ಟ್ಯಾಕ್ಟ್ರಿ ಹೊಡಿತಿದ್ದಾರೆ. ಇದರ ಮಣ್ಣು ಕೆರೆಯಲ್ಲಿ ಮಣ್ಣು ಬಗ್ದುಬಿಟ್ಟು ಏರಿಸ್ಕೋತಾರೆ. ಯಾರಿಗೆ ಬೇಕು ಅವರು ಹೇಳಿ ಮಣ್ಣು ಲೋಡ್ ಏರಿಸ್ಕೋತಾರೆ. ಇವಾಗ ತಾನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದೆ. ಯಾಕೆ ಅಂದರೆ ನನ್ನ ಮಗ ಅಂಗನವಾಡಿಗೆ ಹೋಗಿದ್ದಾನಲ್ವ, ಅವನನ್ನು ಕರ್ಕೊಂಬರ್ಬೇಕು. ಕೆಲಸಗಳೆಲ್ಲ ಮುಗಿಯೋಷ್ಟೊತ್ತಿಗೆ ನೋಡಿರಿ ನಾಲ್ಕು ಗಂಟೆ ಆಗಿಬಿಡ್ತು. ನಿದ್ದೆ ಮಾಡೋದಿಲ್ಲ ನಾನು ಮಧ್ಯಾಹ್ನದ ಹೊತ್ತು, ನಿದ್ದೆ ಬರೋದಿಲ್ಲ. ಹಾಗಾಗಿ ಇಲ್ಲ ಹೆಂಗಾದರೂ ಒಂದು ಟೈಮ್ ಪಾಸ್ ಮಾಡ್ಕೊಳ್ತಾನೆ ಇರ್ತೀನಿ. ನನ್ನ ಮುಖಕ್ಕೆ ಏನೂ ಹಚ್ಚೋದಿಲ್ಲ, ಇಷ್ಟೇ ನಂದು <laughs> ಮೇಕಪ್. ಯಾವಾಗಾದರೂ ಕ್ರೀಮ್ ಹಚ್ಚುತ್ತೀನಿ, ಅಂದರೆ ಎಲ್ಲಾದರೂ ಹೋಗಬೇಕಾದ್ರೆ ಯಾವಾಗಾದರೂ ನನ್ನ ಮನಸ್ಸಿಗೆ ತಿಳಿದ್ರೆ ಕ್ರೀಮ್ ಹಚ್ಚೋದು. ನೋಡಿ ಇವಾಗ ರೆಡಿ ಆದೆ, ಹೋಗಬೇಕು, ಕರ್ಕೊಂಬರ್ಬೇಕು.